3, 2, 1.
Let's go.
Hi hello guys, welcome back to my YouTube channel. ಈ ವಿಡಿಯೋದಲ್ಲಿ ಸಹ ನಾನು CS ರ್ಯಾಂಕ್ನ ಆಡ್ತಾಯಿದ್ದೀನಿ. ಸ್ವಲ್ಪ ಮೊಬೈಲ್ ಲ್ಯಾಗ್ ಆಗ್ತಿದೆ ಗಾಯ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮೊಬೈಲ್ ಯಾಕೋ ಸ್ವಲ್ಪ ಈಗ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದಕ್ಕೆ ಸ್ವಲ್ಪ ವರ್ಕ್ ಆಗ್ತಿಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸ್ವಲ್ಪ ಇಲ್ಲಿ ಸ್ವಲ್ಪ ಸ್ವಲ್ಪ ಇದಾಗುತ್ತೆ ಗಾಯ್ಸ್ ಅಷ್ಟೇ. ನನ್ನ ಮೊಬೈಲ್ ಇಲ್ಲಿ ಸ್ವಲ್ಪ ಆಗುತ್ತೆ, ಮುಂದೆ ಸ್ವಲ್ಪ ಆಗುತ್ತೆ ಅಷ್ಟೇ. ನೋಡೋಣ ಮುಂದೆ. ಓಕೆ ಗಾಯ್ಸ್, ನೋಡೋಣ ಮುಂದೆ ಎಷ್ಟು ಕಿಲ್ ಆಗುತ್ತೆ ಅಷ್ಟು ಕಿಲ್ ಪ್ರಯತ್ನ ಮಾಡೋಣ. ಮುಂದೆ ಇಬ್ಬರಿದ್ದಾರೆ. ಡ್ಯಾಮೇಜ್ ಡ್ಯಾಮೇಜ್ OP ಹೆಡ್ಶಾಟಲ್ಲೇ 4, ಇನ್ನೊಬ್ಬ ಇದ್ದಾನೆ. ನೋಡೋಣ ಈ ಕಡೆಯಿಂದ ರಶ್ ಮಾಡೋಣ. ಓ, ಈ ಕಡೆ ಇದು ಇಲ್ಲ, ಗೋಡೆ ಇಲ್ಲ, ಈ ಕಡೆ ಇದೆ. ನೋಡೋಣ ಮುಂದೆ ಒಬ್ಬ ಏನಿದೆ ನೋಡೋಣ. ಡ್ಯಾಮೇಜ್ ಡ್ಯಾಮೇಜ್ ನೋಡೋಣ. ಕಿಲ್ಚಾರ್ ಮಾಡಿಬಿಟ್ಟು ನಮ್ಮ ದೋಸ್ತ, ಇರಲಿ ಪರವಾಗಿಲ್ಲ. ಉಯ್ ಉಯ್, ಯಾಕೆ ಗುರು, ಯಾಕೆ ಗುರು, ನೋಡೋಣ ನೋಡೋಣ. ಉಯ್, ಹೊಡೆದ ಹೊಡೆದ, ಸ್ವಲ್ಪ down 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 down. Okay OP OP. Medkit ಹಾಕೋಣ, ಇನ್ನೊಂದು ಮೆಡ್ಕಿಟ್ ಹಾಕೋಣ. ಈಗ ಮೇಲೆ ಒಬ್ಬ ಇದ್ದಾನೆ, ಹಿಂದೆ ಒಬ್ಬ ಇದ್ದಾನೆ. ನೋಡೋಣ ನೋಡೋಣ ಏನಾಗುತ್ತೆ ಅಂತ. ಆ ಸೈಡ್ ಇದ್ದಾನೆ. ಈ ಫುಲ್ ಕಿಲ್ ಪೂರ ಮಾಡೋಣ. OP OP. ನೋಡೋಣ ಈ ಕಡೆ ಇದ್ದಾನೆ ನಮ್ಮ ದೋಸ್ತ, ಡ್ಯಾಮೇಜ್ ಕೊಡ್ತಿದ್ದಾನೆ. ಹೋಗೋಣ, ಅಲ್ಲಿ ಮೇಲಿದ್ದಾನೆ, ಮೇಲೆ ನೋಡೋಣ ಏನಾಗುತ್ತೆ ಅಂತ. ಮೇಲ್ಗಡೆ ಇದ್ದಾನೆ ಅವನು, ಕ್ಯಾರೆಕ್ಟರ್ನ ಬಿಟ್ಟವನೇ ಇಲ್ಲಿ. OP damage damage OP OP. ನೋಡೋಣ ಇಲ್ಲಿ ಕವರ್ಗಿರೋಣ. ಕೆಳಗೆ ಬಂದರೆ ಅಟ್ಯಾಕ್ ಮಾಡೋದೆ ಸೀದಾ. ಕೆಳಗೆ ಬರಲಿ ನೋಡೋಣ, ನಿಮಗೆ ಕೆಳಗೆ ಬಂದರೆ ಸೀದಾ ಹೊಡಿಯೋದೇ. ಇನ್ನೂ ಇಬ್ಬರಿದ್ದಾರೆ ನೋಡೋಣ. ಆ ಕಡೆ ಒಬ್ಬ ಇದ್ದಾನೆ. ನಮ್ಮ ಟೀಮೇಟ್ ಒಬ್ಬನಿಗೆ ಹೊಡೆದ್ರೆ ನಾನು ಒಬ್ಬನಿಗೆ ಹೊಡಿಬೋದು. ನೋಡೋಣ ಈಗ ಮೇಲಿದ್ದವನು ಕೆಳಗೆ ಬಂದೇ ಬರ್ತಾನೆ. ಝೋನ್ ಬರ್ತಾಯಿದೆ, ಕೆಳಗೆ ಬಂದ. Damage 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 OP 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 OP. Second round XM8 ತೊಗೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿಯೂ ಕೂಡ ಲ್ಯಾಗ್ ಆಗುತ್ತೆ ನನ್ನ ಮೊಬೈಲು. ನೋಡಿ ಗಾಯ್ಸ್, ಹೀಗೆ ಲ್ಯಾಗ್ ಆಗುತ್ತೆ ಅಂತ ಹೇಳ್ತೀನಿ. ಸ್ವಲ್ಪ ಇಲ್ಲಿ ನನ್ನ ಮೊಬೈಲ್ ಸ್ಟಕ್ ಆದಂಗೆ ಆಯಿತು. ನೋಡೋಣ ಏನಾದರೆ ಅಲ್ಲಿ, ಒಟ್ಟು ಗೇಮ್ ಪ್ಲೇ ಬಿಡೋದು ಮಾತೇ ಇಲ್ಲ. ನೋಡೋಣ ಮೇಲ್ಗಡೆ ಹೋಗೋಣ. ನೋಡೋಣ ಇಲ್ಲಿ ಮೇಲ್ಗಡೆ ಹೋಗೋಣ. ಹೋಗಿ ನೋಡೋಣ ಎಷ್ಟಾಗುತ್ತೆ ಅಷ್ಟು ಕಿಲ್ ಮಾಡೋಣ. ನೋಡೋಣ ಅಲ್ಲೊಬ್ಬ ಇದ್ದಾನೆ. ಗುರು ಏನು ಗುರು ಈ ನನ್ನ ಮಗಂದು ಗರೇನಾದವ್ರು ಹೊಸ ಬಂಡಲ್ ಬಿಟ್ರೆ ತಕ್ಷಣ ಹೊಸ ಎಲ್ಲರೂ ಅದನ್ನೇ ತೊಗೋತಾರೆ ಬಂಡಲ್ನೇ. ಬಂದು ಜಾತ್ರೆ ಜಾತ್ರೆ ಥರ ಎಬ್ಸೋದು. ನೋಡೋಣ ಏನೇ ಆಗಲಿ ಗರೇನ ಗರೇನ. ನೋಡೋಣ ಮುಂದೆ ಒಬ್ಬ ಇದ್ದಾನೆ, ಕ್ಯಾರೆಕ್ಟರ್ ಬಿಟ್ಟೆ. ಇಲ್ಲೊಬ್ಬ ಇದ್ದಾನೆ, ನನ್ನ ಕೂಡ ಇಬ್ಬರು ಬಂದವರೆ. ನನ್ನ ಮ್ಯಾಚಲ್ಲಿ ಇಬ್ಬರು ಬಂದವ್ರೆ. ನೋಡೋಣ ಆ ಕಡೆ ಹೊಂಟಿದ್ದಾನೆ, ಅವನಿಂದ ರಶ್ ಫಾಲೋ ಮಾಡಿ ಹೊಡಿಯೋಣ, ಬಿಡೋದು ಬೇಡ ಅವನಿಗೆ. ಇನ್ನೂ ಇಬ್ಬರಿದ್ದಾರೆ, ಎರಡು ಕಿಲ್ ಸಿಕ್ಕರೆ ನನಗೆ ಒಳ್ಳೇದು, ತುಂಬ ಒಳ್ಳೇದಾಗ್ತದೆ. ನೋಡೋಣ ಫಾಲೋ ಮಾಡ್ತಾಯಿದ್ದೀನಿ. ಇನ್ನು ಅಲ್ಲಿದ್ದಾನೆ, ನೋಡೋಣ ಹೊಡಿಯೋಣ. ಇಲ್ಲಿ ಬೇಡ, ಈ ಕಡೆಯಿಂದ ಕವರಿ ಬಂದು ಹೊಡಿಯೋಣ. ಡ್ಯಾಮೇಜ್ ಡ್ಯಾಮೇಜ್ OP head ಶಾಟಲ್ಲಿ ನಾಲ್ಕಾದ. ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬನಿಗೆ ಹೊಡೆದ ಎರಡು ಕಿಲ್ ಆಗುತ್ತೆ ಈ ರೌಂಡಲ್ಲಿ. ಮುಂದೆ ಒಬ್ಬ ಇದ್ದಾನೆ. ಓ ಡ್ಯಾಮೇಜ್ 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 OP 198 head ಶಾಟಲ್ಲಿ clear ಆಯಿತು. OP. Next round, third round ಬಂದಿದ್ದೀವಿ. ಈಗ ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಇಲ್ಲೊಬ್ಬ, ಇಲ್ಲಿ ಇಬ್ಬರು ಜಾತ್ರೆ ಜಾತ್ರೆ ಬಂಡಲ್ ಇದ್ದಂಗೆ ಐತೆ. ಜಾತ್ರೆ ಜಾತ್ರೆ ಬಂಡಲ್ ಅದು, 100% ಚಪ್ರಿ ಬಂಡಲ್ ಅಂತ ಹೇಳ್ಬೋದು ನೋಡಿ. ಅದು ಹಂಗೈತೆ ನೋಡಿ ಅದು ಬಂಡಲು. ಗಾಯ್ಸ್, ಯಾರ್ಯಾರು ತೊಗೊಂಡಿದ್ದೀರಾ ಆ ಬಂಡಲ್ನ ಕಮೆಂಟ್ ಮಾಡಿ. ನೋಡೋಣ ಮುಂದೆ ಹೋಗೋಣ.
ಈ ರೌಂಡಲ್ಲಿ ಎಷ್ಟಾಗುತ್ತೆ ಅಷ್ಟು ಕಿಲ್ನ ಹಾಕ್ಲಕ್ಕೆ ಸಾಧ್ಯ ಮಾಡೋಣ. ಯಾಕಂದರೆ ಇದು ಮೂರನೇ ರೌಂಡು. ಕಿಲ್ ಈಗ ಆಲ್ರೆಡಿ ನಂದು 4 ಆಗೈತೆ. ಸ್ವಲ್ಪ ಪ್ರಯತ್ನ ಪಡೋಣ, ನೋಡೋಣ ಎಷ್ಟಾಗುತ್ತೆ ಅಷ್ಟು ಕಿಲ್ ಹಾಕೋಣ. ಮೇಲ್ಗಡೆ ಹೋಗೋಣ. ಇಲ್ಲಿ ಬಂದೇ ಬರ್ತಾನೆ ಒಬ್ಬನಾದ್ರೆ ಎನಿಮಿ ಇದ್ದೇ ಇರ್ತಾನೆ ದಬ್ರದಿಲ್ಲ ನನ್ನ ಮಗ. ನೋಡೋಣ, ಸ್ಕೋಪ್ ಹಾಕ್ತೀನಿ. ಓ ಇದ್ದಾನೆ. ಡ್ಯಾಮೇಜ್ OP OP damage 18-19 ಕೊಡ್ತೈತೆ. ಇರಲಿ, ಕೊನೆಗೂ ನಾಲ್ಕು ಮಾಡಿದೆ. ಬಾಡಿ ಡ್ಯಾಮೇಜಲ್ಲಿ ನಾಲ್ಕು ಮಾಡಿದೆ. ಕ್ಲಿಯರ್ ತೊಗೊಳ್ಳೋಣ ಕಿಲ್ಲನ್ನು. ನೋಡೋಣ, ಆ ಸೈಡಿಂದ ಜಂಪ್ ಮಾಡೋಣ. ನೋಡೋಣ, ಈ ಸೈಡ್ ಬಂದೆ. ನೋಡೋಣ ಇಲ್ಲಿ ಯಾರಾದ್ರು ಇದ್ದಾರಾ ಅಂತ. ಒಬ್ಬರು ಕಾಣಲ್ಲ ಇಲ್ಲಿ. ನೋಡೋಣ, ಕೆಳಗಡೆ ಹೋಗೋಣ. ಓ ಹಿಂದೆ ಹಿಂದೆ ಇದ್ದಾರೆ. ಈ ಶಿಪ್ ಹಿಂದೆ ಇದ್ದಾರೆ. ನೋಡೋಣ, ಒಳಗಡೆ ಹೋಗಿ ನೋಡೋಣ. ಒಳಗಡೆ ಹೋದೆ ನೋಡೋಣ ಇಲ್ಲಿ ಯಾರಿದ್ರಂತ. ಬರೇ ಬಂಡಲ್ ಬಂಡಲ್ ಗಾಯ್ಸ್, ಬಂಡಲ್ ಇದೆ. ನೋಡೋಣ, ಈ ಸೈಡಿಂದ ಅಟ್ಯಾಕ್ ಮಾಡೋಣ. ಓ ಹಿಂದೆ ಯಾವನ ಗುರು ದಬರದಿಲ್ಲ ನನ್ನ ಮಗ ಹಿಂದೆ ಹೊಡಿತಾವನೆ. ಗ್ಲೋಲ್ ಹಾಕೊಂಡು ಸ್ವಲ್ಪ ಕವರ್ ತೊಗೊಂಡೆ, ಮೆಡಿಕೇಟ್ ಹಾಕೊಳ್ಳೋಣ. ನೋಡೋಣ, ಅವನಿಗೆ ಹೊಡೆಯೋಣ, ಹೊಡೆದೇ ಹೊಡಿತೀನಿ ಅಂತ ಪ್ರಯತ್ನ ಪಡ್ತಿದ್ದೀನಿ. ನೋಡೋಣ, ಮುಂದೆ ಹೋಗೋಣ, ನೋಡೋಣ ಏನಾಗುತ್ತೆ ನೋಡೋಣ, ಎಷ್ಟು ಕಿಲ್ ಆಗುತ್ತೆ ನೋಡೋಣ, ಪ್ರಯತ್ನ ಮಾಡೋಣ. ಕಮೆಂಟ್ ಮಾಡಿ ಗಾಯ್ಸ್, ಈ ರೌಂಡಲ್ಲಿ ಎಷ್ಟು ಕಿಲ್ ಹಾಕ್ತೀನಿ ಅಂತ. ಒಂದು ಕಿಲ್ ಹಾಕಿದ್ದೀನಿ. ಈಗ ಮೇಲ್ಗಡೆ ಒಬ್ಬ ಇದ್ದಾನೆ. ಓ OP, ನಮ್ಮ ದೋಸ್ತ ನಾಲ್ಕು ಮಾಡ್ದ, ಕಿಲ್ ತೊಗೊಳ್ಳೋಣ. OP kill ತೊಗೊಂಡೆ. ಇನ್ನೊಬ್ಬ ಇದ್ದಾನೆ ಗಾಯ್ಸ್, ಅವನು ನೋಡೋಣ ಎಲ್ಲಿದ್ದಾನೆ ಅಂತ. ಚಪ್ರಿ ನನ್ನ ಮಗ ಅವನು, ಅವನೇ ಬಂಡಲ್ ಹಾಕಿದ್ದಾನ ಇನ್ನು ಬೇರೆ ಬಂಡಲ್ ಹಾಕವನ ಅಂತ. I think ನನಗೆ ಅನ್ಸೋ ಮಟ್ಟಿಗೆ ಇದೇ ಜಾತ್ರೆ ಬಂಡಲ್ ಹಾಕಿದ್ದಾನೆ. ಇಲ್ಲಿ ನೋಡೋಣ ಎಲ್ಲಿ ಸಿಗುತ್ತಾನೆ ಅಂತ. ನಾನು ಹೊಡೆದಿದ್ದು ಫಸ್ಟಲ್ಲಿ ಎಕ್ಸಮೇಟೆ ಸಿಕ್ತು. ಇದರಲ್ಲೂ ಇನ್ನೊಬ್ಬನೇ ಇದ್ದಾನೆ. ಭಾಳ ಎಲ್ಲಿ ಇದ್ದಾನೆ ಅವನು, ಎಲ್ಲಿದ್ದಾನೆ ಚಪ್ರಿ ನನ್ನ ಮಗ? ಈ ಸೈಡ್ ಇದ್ದಾನ ಅಂತ ನೋಡ್ತೀನಿ. ಇಲ್ಲಿಲ್ಲ, ಇಲ್ಲಿ ಕೆಳಗಡೆ ಇದ್ದಾನೆ ನೋಡೋಣ. ಇಲ್ಲಿ ಇಲ್ಲ, ಇಲ್ಲಿದೆಲ್ಲ. ಓ ಬೈ, ಹಿಂದ್ಗಡೆ ಇದ್ದಾನೆ ಲೌಡೆ ನನ್ನ ಮಗ. ತಗೋ ತಗೋ ಡ್ಯಾಮೇಜ್ ತಗೋ. OP OP, oh my god, ನಮ್ಮ ದೋಸ್ತ ಹೊಡೆದ ಕಿಲ್ಲು. ಇರಲಿ, ಅವನೇ ಜಾತ್ರೆ ನನ್ನ ಮಗನೇ ಜಾತ್ರೆ ನನಗೆ ಹೊಡೆದಿರೋದು. ಲಾಸ್ಟ್ ರೌಂಡ್ ನಮ್ಮದು, ಲಾಸ್ಟ್ ರೌಂಡ್ ಆಗುತ್ತೆ ಹೊಡೆದ್ರೆ, ಇಲ್ಲ ಅಂದರೆ ಇನ್ನೊಂದು ರೌಂಡ್ ಕಂಟಿನ್ಯೂ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ದೋಸ್ತ ಇಲ್ಲಿ ಒಂದು ಸುಮ್ಮ ತಮ್ನೇಲ್ಗೋಸ್ಕರ ಒಂದು ಎಡಿಟ್ ಮಾಡೋಕ್ಕೆ ನೋಡಿ ನಿಂತಿದ್ದೀನಿ. ಇಲ್ಲಿ ಇಲ್ಲಿ ಬರ್ತೆ ನೋಡಿ, ಇಲ್ಲಿ ಇಲ್ಲಲ್ಲ, ಈ ಸೈಡ್ ಪಕ್ಕ ಬರ್ತೇನೆ ನೋಡಿ. ಹಾಂ, ಇದೆ ನೋಡಿ ತಮ್ನೇಲ್, ನಾನು ಸೆಟ್ಟಾಗಿ ತಮ್ನೇಲ್ ಮಾಡಿದ್ದೀನಿ. ನೋಡೋಣ, ಮುಂದೆ ಹೋಗೋಣ. ಇನ್ನೂ ಇದರಲ್ಲಿ ಎಷ್ಟು ಕಿಲ್ ಹಾಕ್ತೀನಿ ನೋಡೋಣ. ಮುಂದೆ ಹೋಗ್ತಾ ಇದ್ದೀನಿ ನೋಡೋಣ. ಇಬ್ಬರು ನನ್ನ ಕೂಡ ಜಾತ್ರೆ ಬಂಡಲ್ ನನ್ನ ಮಕ್ಕಳು ಇಬ್ಬರಿದ್ದಾರೆ. ನೋಡೋಣ ಗಾಯ್ಸ್, ಯಾವ್ದು ಸ್ವಲ್ಪ ಸೆಟ್ಟಿಂಗ್ ಇದ್ರೆ ಹೇಳ್ತೀರಾ? ಗೇಮ್ ಮಾಡೋಕೆ ಆಗ್ತಾ ಇಲ್ಲ ಗಾಯ್ಸ್, ಸೆಟ್ಟಿಂಗ್ ಇದ್ರೆ ಹೇಳಿ ಗಾಯ್ಸ್. ಮುಂದೆ ಹೋಗೋಣ. ಏನೋ ಇಬ್ಬರು ಇದ್ದಾರೆ ನಮ್ಮ ಕೂಡ, ನನ್ನ ಮಕ್ಕಳಿದ್ದಾರೆ, ನನ್ನ ಮಕ್ಕಳಿದ್ದಾರೆ ನೋಡೋಣ. ಸ್ವಲ್ಪ ಇಲ್ಲಿ ಲ್ಯಾಗ್ ಆಗುತ್ತೆ ಗಾಯ್ಸ್, ಈ ಥರ ನಿಂತ್ಬಿಡುತ್ತೆ ನೋಡಿ. ಒಂಥರ ವಿಚಿತ್ರ ವಿಚಿತ್ರ ನನ್ನ ಮಗನೇ ಐತೈತೆ. ಇಲ್ಲಿ ಕೆಳಗಡೆ ಒಬ್ಬ ಇದೆ ನೋಡೋಣ, ನೀವು ಕೊಬ್ರಲ್ಲೇ ನೋಡೋಣ. ಎಲ್ಲಿದ್ದಾನೆ ಅವನು ಲೌಡೆ ನನ್ನ ಮಗ? ಓ ಇಲ್ಲಿ ಡ್ಯಾಮೇಜ್ ಡ್ಯಾಮೇಜ್ OP OP ಗ್ಲೋಲ್ ಹಾಕೋಣ. ಈ ಕಡೆಯಿಂದ ಯಾರೋ ಹೊಡಿತವನೆ. ಕೆಳಗಡೆ ಒಬ್ಬ ಇದ್ದಾನೆ ಕೆಳಗಡೆ ಇಲ್ಲಿ. ಓ ನಮ್ಮ ದೋಸ್ತ ಒಬ್ಬ ನಾಲ್ಕು ಮಾಡ್ದ. ಇನ್ನೂ ಇಬ್ಬರಿದ್ದಾರೆ ನೋಡೋಣ. ಹೂ ಡ್ಯಾಮೇಜ್ ತಪ್ಪಿ ಕಾಲು ಜಾರಿ ಕೆಳಗೆ ಬಿದ್ದೆ ನೋಡೋಣ. ಹೂ ಹೊಡೆದ ಡ್ಯಾಮೇಜ್ OP. ಒಪ್ಪ ಇನ್ನೊಬ್ಬ ಇದ್ದಾನೆ. ಓ ನನ್ನ ಮಗ ಜಾತ್ರೆ ನನ್ನ ಮಗ ಹೊಡೆದ್ಬಿಟ್ಟ ನಮ್ಮ ಗಾಯ್ಸ್. ನಮ್ಮ ಲೌಡ ನನ್ನ ಮಗನ ಹೊಡ್ಸ್ಕೊಂಡ. ನನ್ನೊಂದು ಕಿಲ್ ನಾಲ್ಕೈತೆ, ಕಿಲ್ ಮಾಡ್ರು, ಪೂರಾ ಕಿಲ್ ಮಾಡ್ರು ಬೇಟೆಗಳೇ ಅಂತ ಅನ್ಕೋತಾ ನಮ್ಮ ಜಾತ್ರೆ ನನ್ನ ಮಕ್ಕಳು ಹೊಡಿತಾರ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಗಾಯ್ಸ್. ನನ್ನ ಅದೊಂದು ಆಲ್ರೆಡಿ ಕಿಲ್ ಆಯ್ತು, ನಂದು ಇನ್ನೊಂದು ಕಿಲ್ ಆಯಿತು. ಒಬ್ಬನೇ ಇದ್ದಾನೆ ನೋಡೋಣ, ನನಗೆ ಹೊಡಿತಾವನ ಜಾತ್ರೆ ನನ್ನ ಮಗ ಅವ್ರಿಗೆ ಹೊಡಿತಾನ ಅಂತ. ಅವನೊಂದು ಕಿಲ್ ಆಯಿತು ಗಾಯ್ಸ್. ಇನ್ನು ಆಲ್ರೆಡಿ ನಾವು ಒಬ್ಬನೇ ಇದ್ದಾನೆ, ನನಗೆ ಹೊಡಿತಾನೆ. ಯಾವ ಸೈಡ್ ಇದ್ದಾನೆ ಅವ್ನು? ನಿನ್ನ ಮೇಲೆ ಲೌಡೆ ನನ್ನ ಮಗ. ಓ ನಮ್ಮ ಜಾತ್ರೆ ನನ್ನ ಮಕ್ಕಳು ಇಬ್ಬರು ಮೇಲಿದ್ದಾರೆ. ಓ ಹೊಡೆದ ನನಗೆ.
ಜಾತ್ರೆ ನನ್ನ ಮಕ್ಳು ಇಬ್ಬರು ಗಾಯ್ಸ್, ಇಬ್ಬರು ಜಾತ್ರೆ ಬಂಡಲ್ಗಳು ಹಾಕೊಂಡವ್ರೆ. ಆ AW ನಾನು ಸಖತ್ತಾಗಿ ಹೊಡಿತೇನೆ ಗುರು. AWM scope ಹಾಕಿ ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ ಹೊಡೆದ ಗಾಯ್ಸ್. ಅಲ್ಲ ಗಾಯ್ಸ್, ಈ ವಿಡಿಯೋ ಇಷ್ಟ ಲೈಕ್ ಆ್ಯಂಡ್ ಶೇರ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you, take care, bye.